ಪ್ರತಿ ಸಾರಿ ನಾವು ಈ ಶಾಂತತಾ ಸಭೆಯನ್ನು ಕರಿತೀವಿ. ಇಲ್ಲಿ ಎರಡೂ ಕಡೆದವ್ರು ಹೇಳಿದ್ರು ಶಾಂತ ರೀತಿಯಿಂದ ಮಾಡ್ಕೊಂಡು ಹೋಗ್ತೀರ ಅಂತೇಳಿ. ಅದು ನಾವು ಬಂದು ಒಂದು 5 ತಿಂಗಳಾಯಿತು. ಅಥಣಿಯಲ್ಲಿ ಇರುವಂಥ ಈ ಸೌಹಾರ್ದತೆ ನಾವು ಬೇರೆ ಎಲ್ಲಿ ನೋಡಿಲ್ಲ. ಅಷ್ಟೊಂದು ಇಲ್ಲಿ ಸೌಹಾರ್ದತೆ ಇದೆ. ಎರಡೂ ಕಡೆಯವರು ಕೂಡ ಯಾವುದೇ ತಮ್ಮ ಹಬ್ಬವನ್ನು ತಾವು ಮಾಡ್ತಾರೆ, ಅವ್ರ ಹಬ್ಬವನ್ನು ಅವ್ರು ಮಾಡ್ತಾರೆ. ಇನ್ನೊಬ್ಬರಲ್ಲಿ ಇಂಟರ್ಫಿಯರ್ ಆಗೋದಿಲ್ಲ. ಜಗತ್ತಿನಾಗ ಎಲ್ಲೋ ಏನೋ ದೇಶದಲ್ಲಿ ಬೇರೆ ಬೇರೆ ಕಡೆ ಏನೇನೋ ನಡೀತಿರ್ತಾವ, ಆದ್ರೂ ಅವ್ರು ತಮ್ಮ ಪಾಡಿಗೆ ತಾವು ಇರ್ತಾರೆ. ತಮ್ಮಲ್ಲಿ ಏನು ಸಹಬಾಳ್ವೆ ಶಾಂತಿ ಇದೆಯಲ್ಲ ಅದನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ, ಇದೇ ಇರಬೇಕು. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡ್ಕೊಂಡು ಹೋಗೋದು ಪೊಲೀಸರ ಜೊತೆ ಜೊತೆಗೆ ತಾವು ಒಂದು ಸಹಕಾರ ಕೊಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಹೋಳಿ ಹಬ್ಬ ಆಚರಣೆ ಮಾಡೋರಿಗೆ ನಾವೊಂದು ಎರಡು ಇನ್ಸ್ಟ್ರಕ್ಷನ್ ಏನಂದರೆ, ನೀವು ಎಲ್ಲೇ ಈ ಹೋಳಿ ಕಾಮನ್ನ ಸುಡ್ತಿರ್ತೀರಿ, ಆಲ್ಮೋಸ್ಟ್ ಕೆಲವೊಂದು ಕಡೆ ರೋಡ್ ಮೇಲೆ ಸುಡ್ತಿರ್ತೀರಿ. ಅಲ್ಲಿ ರೋಡ್ ಸುಟ್ಟೋದ್ರಿಂದ, ರೋಡ್ ಮೇಲೆ ನೀವು ಸುಡೋದ್ರಿಂದ ರೋಡ್ ಹಾಳಾಗತ್ತೆ. ನಾವು ಬೇರೆ ಕಡೆ ಇದ್ದಾಗ ಏನು ಮಾಡಿದ್ವಿ, ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ ಅಲ್ಲಿ ಒಂದು ಲೇಯರ್ ಮಣ್ಣು ಹಾಕ್ಸಿದ್ವು. ಒಂದು ಫೂಟು ಅಷ್ಟು ಮಣ್ಣು ಹಾಕಿಬಿಟ್ರೆ ಅದು ರೋಡ್ ಹಾಳಾಗ್ತದೆ. ಅದನ್ನು ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ ಅದೊಂದು ರಸ್ತೆಗಳನ್ನು ಸುಡ್ಲಾರ್ದಂಗೆ ಅದೊಂದು ಮಾಡಿದ್ರೆ ಅಷ್ಟು ರಸ್ತೆ ಹಾಳಾಗಲ್ಲ. ಇಲ್ಕಂದ್ರೆ ರಸ್ತೆ ಹಾಳಾಯ್ತಂದ್ರೆ ಮತ್ತೆ ಫಂಡ್ ಯಾವಾಗ ಬರ್ತದೋ, ಯಾವಾಗ ರಿಪೇರಿ ಮಾಡೋದು ಅದು ಆಗಲ್ಲ. ಒಂದು ಸ್ವಲ್ಪ ಮಣ್ಣು ಹಾಕಿಬಿಟ್ರೆ ಅದು gravity of damages to the road ಕಡಿಮೆ ಆಗುತ್ತೆ. ಅದೊಂದು ವ್ಯವಸ್ಥೆ ಮಾಡಬೇಕು. ಆಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ವೈರು ಗಿಡ ಅವು ಇರ್ತಾವೆ. ಈ ಗಿಡಗಳು ಬೆಳೆಸೋದ ಕಡಿಮೆ ಆಗ್ಬಿಟ್ಟೈತೆ. ಇದ್ದ ಗಿಡಗಳನ್ನ ಉಳಿಸ್ಕೊಂಡು ಹೋಗೋಣ, ಆದಷ್ಟು ಮಟ್ಟಿಗೆ ಗಿಡಗಳ ಹಾನಿ ಆಗಬಾರ್ದು. ಮತ್ತು ಇಲ್ಲಿ ಓಣಿಯಲ್ಲಿ ಹಚ್ಬೇಕಾದ್ರೆ ಸಣ್ಣ ಪುಟ್ಟ ಯಾರು ಬಡವರು ಗುಡಿಸ್ಲ ಗಿಡಿಸ್ಲ ಹಾಕೊಂಡಿರ್ತಾರ, ಕೆಲವರು ಮೇವು ಕೊಟ್ಟಿರ್ತಾರ, ಮತ್ತೊಂದು ಏನಾದ್ರು ಪೆಟ್ಟಿಗೆಗಳನ್ನ ಸ್ಟೋರ್ ಮಾಡಿರ್ತಾರೆ. ಈಗ ಬೇಸಿಗೆ ಇರೋದ್ರಿಂದ ಒಂದು ಸಣ್ಣ ಕಿಡಿ ಹೋಗ್ಬಿತ್ತಂದ್ರೆ ಅಲ್ಲಿ ಉರಿ ಹತ್ತುವಂಥ ಸಂಭವ ಇರ್ತದೆ. ಆ ಒಂದು ಸಂಭವನೀಯತೆಯನ್ನು, ಉರಿ ಹತ್ತುವಂಥ ಸಂಭವನೀಯತೆಯನ್ನು ಕಡಿಮೆ ಮಾಡಬೇಕು. ನಾವು ಎಲ್ಲ ಈ ಅಗ್ನಿಶಾಮಕ ಇಲಾಖೆಯವ್ರಿಗೆ ಹೇಳಿರ್ತೀವಿ.
ಈ ರಂಜಾನ್ ಟೈಮ್ನಾಗ ತಾವು ಏನಾರೇ ರಾತ್ರಿ ಏನಾರೇ ಕಾರ್ಯಕ್ರಮಗಳನ್ನ ಇಟ್ಕೊಂಡ್ರೆ ಯಾವುದೂ ಇಲ್ಲ ಅಂತ ಹೇಳಿದ್ರೆ ತಾವು ಸಾಯಂಕಾಲದ ಏನು ಭಯಾನ ಇರ್ತೈತಿ 8ರಿಂದ 10 ಅದೇ ನಮ್ದು ಮ್ಯಾಕ್ಸಿಮಮ್ ಅಂತ ಹೇಳ್ಬಿಟ್ಟು, ರಾತ್ರಿ ಏನಾರ ಕೆಲವೊಂದು ಇದ್ದು ಅಂತಂದ್ರೆ ಅಥವಾ ಯಾವಾಗರೇ ಈ ವಿಶೇಷ ದಿವಸದಿಂದ ಯಾವ ದಿವಸದಲ್ಲಿ ಟ್ರಿಪಲ್ ರೈಡಿಂಗ್ ಹಾಕೊಂಡ್ಬಿಟ್ಟು ಹುಡುಗರು ಎಲ್ಲರೂ ಸೈಲೆನ್ಸರ್ ತಕೊಂಡ್ಬಿಟ್ಟು ಒಂದು ತಮ್ಮದು ಇದನ್ನು ತೋರಿಸ್ಲಿಕ್ಕೆ ಅಸ್ಮಿತೆ, ನಾವು ಅದೇ ಉಪಾಯ ಮಂದಿಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಬೈಕನ್ನು ಸೈಲೆನ್ಸರ್ ತೆಗೆದ್ಬಿಡೋದು ಅಂಥವೆಲ್ಲ ಮಾಡೋರು ಉಪಾಧ್ಯಕ್ಷ ಹುಡುಗರು. ಈಗ ಆಲ್ರೆಡಿ ಕಳೆದ ಒಂದು ತಿಂಗಳಲ್ಲಿ 20 ಸೈಲೆನ್ಸರ್ಗಳನ್ನು ಸೀಸ್ ಮಾಡಿದ್ವಿ ನನ್ನ ಉಪವಿಭಾಗದಲ್ಲಿ. ಬೇರೆ ಬೇರೆ ಠಾಣೆಯಲ್ಲಿ 4 5 4 5 ಮಾಡಿದ್ವಿ. ಅವು ಇನ್ನೊಂದು 25 ಆದ್ಮೇಲೆ ಒಂದು 50 ಆದ ತಕ್ಷಣ ಅವನ್ನೆಲ್ಲ ಡಿಸ್ಟ್ರಕ್ಷನ್ ಪ್ರೊಸೀಜರ್ ಪ್ರಕಾರ ಡಿಸ್ಟ್ರಕ್ಷನ್ ಮಾಡಿ ಅದಕ್ಕೊಂದು ಮೆಸೇಜು ಕೊಡ್ತೀವಿ. ಅಂದರೆ ಸಾರ್ವಜನಿಕರಿಗೆ ಅದು ಗೊತ್ತಾಗಲಿ ಅಂತ, ಇಂಥವೆಲ್ಲ ನಡೆಯುವುದಿಲ್ಲ ಅಂತ ಹೇಳ್ಬಿಟ್ಟು. ಅದೇ ರೀತಿ ಈಗ ಬಣ್ಣ ಹಚ್ಚೋದ್ರ ಜೊತೆಗೆ ಉಪಾಧ್ಯಕ್ಷ ಹುಡುಗರು ಗ್ರೀಸ್ ಹಚ್ಚೋದನ್ನು ಮಾಡ್ತಾರೆ, ಬಣ್ಣ ಹೋಗದೆ ಇರೋಂಗ್ ಮಾಡ್ತಾರೆ. ವಯಸ್ಕರಿಗೆ, ಹುಡುಗಿರಿಗೆ ಅವ್ರಿಗೆಲ್ಲ ಇದನ್ನು ಹಚ್ತಾರಲ್ಲ, ಅದು ಅವರಿಗೆ ಅನುಮತಿ ಇರಲಿಲ್ಲ ಅಂದ್ರೆ ಮಾಡಕ್ ಹೋಗ್ಬಾರ್ದು. ಅದು ಕೆಮಿಕಲ್ ಮಿಶ್ರಿತವಾದ ಬಣ್ಣ ಇತ್ತು, ಅದು ಗ್ರೀಸ್ ಏನೋ ಹಚ್ತಾ ಇದ್ದು ಅಂತಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರಿಗೆ ಹೇಳ್ತೀವಿ, ಅದನ್ನ ಟೆಸ್ಟ್ ಮಾಡಿಸ್ತೀವಿ. ಯಾರ್ಯಾರ ಅಂಗಡಿಯಲ್ಲಿ ಇಂಥವನ್ನ ನೀವು ಬಣ್ಣಗಳನ್ನ ಅಥವಾ ಈ ಗ್ರೀಸ್ಗಳನ್ನ ಮಾರ್ತಾ ಇರ್ತೀರಿ ಅಂಥವ್ರ ಮೇಲೆ ಸೂಕ್ತ ಕ್ರಮವನ್ನು ನಾವು ಕೈಗೊಳ್ತೀವಿ. ಅದ್ರಾಗ ಏನು ಕಾಂಪ್ರಮೈಸ್ ಇಲ್ಲ.
ಅದೇ ರೀತಿ ಈ ಕಾಮನ್ ದಹನ ಮಾಡುವಂಥ ಪ್ಲೇಸ್ಗಳಲ್ಲಿ ಇಲೆಕ್ಟ್ರಿಕಲ್ ಇನ್ಸುಲೇಷನ್ ಅನ್ನ ನೀವು ಎನ್ಶೂರ್ ಮಾಡ್ಕೋಬೇಕು. ಎಲ್ಲಿ ಒಂದು ಕಂಬದ ಕೆಳಗೆ ಹೋಗಿ ಬಣ್ಣ ಹಚ್ಚಿದೆ, ಯಾವುದೋ ಒಂದು TC ಕೆಳಗೆ ಒಂದು ಇದನ್ನ ಕಾಮನ್ ಸುಟ್ಟೆ, ಯಾರ್ದೋ ಒಂದು ದೊಡ್ಡ ಗಿಡದ ಹತ್ರ ಮಾಡಿದೆ, ಯಾವ್ದೋ ಒಂದು ಮನೆ ಗುಡಿಸ್ಲಿಗೆ ಹತ್ತು ಮಾಡಿದೆ, ಮಾಡಂಗಿಲ್ಲ. ಸ್ವಲ್ಪ ಏರಿಯಾದ ಆಸ್ಪಾಸ್ ಎಲ್ಲ ಅದು ಬೆಂಕಿ ಹಿಂಗ್ ಕಿಡಿ ಹಾರತಂದ್ರೂ ಬೆಂಕಿ ಹತ್ತದೇ ಇರುವಂತ ಏರಿಯಾದಲ್ಲಿ ನೀವು ಸುಡ್ಬೇಕಾಗ್ತೈತಿ. ಇಲ್ಲ ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ನೀವು ಮಾಡ್ಬೇಕಾಗ್ತೈತಿ. ಅದಕ್ಕೆ ವಿಕ್ರಮಪುರ ಮತ್ತು ಇನ್ನೊಂದು ಹೋಳಿಕಟ್ಟೆಯಲ್ಲಿ ಒಂದ್ ಸ್ವಲ್ಪ ಲಾಸ್ಟ್ ಟೈಮ್ ಏನೋ ಇನ್ಸಿಡೆಂಟ್ ಆಗೋದು ಸ್ವಲ್ಪರಲ್ಲೇ ಉಳಿತು ಅಂತ ಹೇಳ್ತಾರೆ. ಈ ಸರಿ ನಾವು ಮುಂಚಿತವಾಗಿ ಬಂದ್ಬಿಟ್ಟು ನಮ್ಮ PSI ಅವರು ಅಲ್ಲಿ ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ನೋಡ್ತಾರೆ. ಆ ಲೆವೆಲ್ ಮಾತ್ರ ಇಟ್ಟಿರಿ ಅದನ್ನ. ಕಾಮನ್ಗೆ ಇದು ಇಲ್ಲ, ಕೊನೆ ಇಲ್ಲ, ಮ್ಯಾಲ ಆಕಾಶ ಹಂಗ ಖಾಲಿನ ಐತೆ, ಎಷ್ಟು ಬೇಕಾ ದೊಡ್ಡದ್ ಮಾಡ್ಬೋದು. ನೀವು ಅದಕ್ಕೊಂದು ಲಿಮಿಟ್ ಹಾಕೊಡ್ರಿ. ಎಲ್ಲಿ ಅವಘಡ ಇಲ್ಲಿಂದ ಸ್ಟಾರ್ಟ್ ಆಗತ್ತಲ್ಲ ಅಲ್ಲಿಗೆ ನೀವು ಸ್ಟಾಪ್ ಮಾಡ್ಕೊಳ್ರಿ, ಆಯ್ತಾ? ಇಲ್ಲ ಅಂತಂದ್ರೆ ಆಯೋಜಕರ ಮೇಲೆನೆ ಅದು ಬಂದು ಇದು ಆಗ್ತೈತೆ ಕಾನೂನು ಪ್ರಕಾರ. ನಮ್ಮ ಇಲಾಖೆ ವತಿಯಿಂದ ತಮಗೆ ಹೋಳಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಮುಂಚಿತವಾಗಿ ನಾವು ತಿಳಿಸ್ತೀವಿ. ನಾವು ನಿಮ್ಮೊಂದಿಗೆ ಇರ್ತೀವಿ. ವಿಜೃಂಭಣೆಯಿಂದ ಶಾಂತ ರೀತಿಯಿಂದ ನಮ್ಮ ಹೋಳಿ ಮತ್ತು ರಂಜಾನ್ನ ನೀವು ಮುಗಿಸ್ಲಿಕ್ಕೆ ನಮ್ಮ ಜೋಡಿ ಕೈ ಜೋಡಿಸ್ತೀರಿ ಅಂತ ಹೇಳ್ಬಿಟ್ಟು.